ಹೌದು
ನಮಗೆ ಬಹಳ ಆತ್ಮೀಯರು.
ಹೌದು
ಇದೇ ನಿಮ್ಮ ನಿಮ್ಮ ಭಾಗದೊಳಗೆ ಹುಟ್ಟಿ ಈಗ ಎರಡು ಮೂರು ವರ್ಷದ ಹಿಂದೆ ದೇಹ ಬಿಟ್ರು
ಹೌದು ಹೌದು. ಯಾರಿಪ್ಪ?
ಇಬ್ರಾಹಿಂ ಸುತಾರ್ ಅಂತ ಹೇಳಿ.
ಹೌದು ಹೌದಲ್ರಿಪ್ಪ.
ತಮಗೆಲ್ಲರಿಗೂ ಗೊತ್ತಲ್ರಿ?
ಹಾ ಹಾ ಗೊತ್ತ್ರಿಪ್ಪ.
ತಮಗೆಲ್ಲರಿಗೂ ಗೊತ್ತ.
ಹಾ
ನಮಗೆಲ್ಲರಿಗೂ ಅಗಲಿ ಹೋದ್ರು.
ಹಾ
ಒಂದಿಷ್ಟು ಒಳ್ಳೆ ಪದ ಬರ್ದಾರವರು.
ಏನು ಬರ್ದಾರಿಪ್ಪ?
ಇಷ್ಟು ಒಳ್ಳೆ ಪದ ಬರ್ದಾರವರು.
ಹಾ ಹಾ
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ,
ಮೂಡಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹಾ ಹಾ ದೂರ ಮಾಡಲಿ.
ಏನ್ ಹೇಳ್ತಾರ್ರಿ?
ಹಾ
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು.
ಹೌದು, ದೂರವಾಗಲಿ.
ಯಾಕೆ ಹೇಳಿದ್ರವರು?
ಯಾಕ್ರಿಪ್ಪ?
ನಾವು ಹಿಂದೂಗಳು, ನಾವು ಮುಸಲ್ಮಾನರು, ನಾವು ಕ್ರಿಶ್ಚಿಯನ್ರು, ನಾವು ಅಂಥವ್ರು ಇಂಥವ್ರು ಅಂತೇಳಿ ನಮ್ಮಲ್ಲಿ ಭೇದ ಆದಿಲ್ರಿ.
ಹಾ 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 ಹೌದು ಹೌದು. ಹಾ ಹಾ
ಅದಕ್ಕೆ ಇದರ ಸಲುವಾಗಿ ಕನ್ನಡದ ಕಬೀರ್ ಅನ್ನಿಸ್ಕೊಂಡಿರುವಂತ ಮಹಾತ್ಮರು ಯಾರತ್ತಿ ಕೇಳಿದ್ರ ಇಬ್ರಾಹಿಂ ಸುತಾರ್ ಅಜ್ಜ ಅವರು.
ಹೌದು ಹೌದು ಹೌದ್ರಿಪ್ಪ.
ಇಷ್ಟು ಒಡನಾಟಿತ್ತು ಅವರಿಗೆ ನಮಗ.
ಹಾ ಹಾ
ನಾವು ಅವ್ರ ಊರು ಬಿಟ್ಟು ಮೂರ್ನೂರು ಕಿಲೋಮೀಟರ್ ದೂರ ಇರ್ಬೋದು, ಆದ್ರೆ ಅವರು ಧ್ಯೇಯ ಬಿಟ್ಟಾಗ ಇದೇ ಮುರುಘಾನೂರ್ ಮ್ಯಾಳ ಮತ್ತು ನಮ್ಮ ಮ್ಯಾಳ ತಗೊಂಡು ಅವ್ರು ಸಮಾಧಿಗೆ ಹೋಗಿದ್ದೇವು ನಾವು.
ಹೌದು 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 ಹೌದಿಪ್ಪ.
ಅವ್ರು ಎಂಥ ಮಾತು ಹೇಳ್ಯಾರ ನೋಡ್ರಿ ಪದ್ಯದೊಳಗ.
ಎಂತ ಮಾತು ಹೇಳ್ಯಾರಿಪ್ಪ?
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದಾ? ಮಾಡಲಿ.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು,
ಹೂಗಳು.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು,
ಹೌದು,
ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಹಲವು ಜಾತಿಗಳು.
ಮತಗಳು. ಹೌದು ಹೌದು.
ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಬೀರಲಿ. ಹೌದು ಹೌದು, ದೂರ ಮಾಡಲಿ. ಹೌದು ಹೌದು.
ಹೇ ಭಗವಂತ, ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ.
ಹಾ ಹೌದಾ?
ಅವರೇ ಬರೆದಿದ್ದ ಪದ್ಯ ರೀ ಇದು.
ಹಾ ಹಾ
ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ,
ಹೌದು.
ಚಿನ್ನದಿಂದ ಆದ ಒಡವಿ ಚಿನ್ನ ಕನ್ಯವೇ.
ಹೌದಾ?
ಎಂತ ಮಾತ್ರಿ?
ಎಂತದ್ರಿಪ್ಪ?
ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ.
ಹೌದು ಹೌದು ಹೌದು.
ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ.
ಆಗಲಿ.
ಹೇ ಪರಮಾತ್ಮ, ನಿನಗೆ ಯಾವ ಕುಲಭೇದಿಲ್ಲ, ನಿನಗೆ ಯಾವ ಜಾತಿ ಇಲ್ಲ, ನೀ ಎಲ್ಲರಿಗೆ ಏಕಾಕಾರ ಆಗಿದೆ.
ಹಾ ಹಾ ಇಲ್ಲ ಇಲ್ಲ. ಹೌದು.
ಯಾರಂತಾರ ಅಲ್ಲ ಅಂತಾರ, ಯಾರಂತಾರ ರಾಮ್ ಅಂತಾರ, ಯಾರ ಪರಮಾತ್ಮ ಅಂತಾರ, ಯಾರ ಯೇಸು ಅಂತಾರ.
ಹೌದು. ಹೌದು ಹೌದಿಪ್ಪ.
ನೀ ಒಬ್ಬನೇ ಇದ್ದಿ.
ಹೌದು.
ಅದಕ್ಕೆ ಕಬೀರ್ ಹೇಳಿದರು, ಏಕಲ್ಲ ಹಜಾರ್ ನಾಮ, ದೇವನೊಬ್ಬ ನಾಮ ಹಲವು ಕೊಣೋ ಮೂಡ.
ಏನತ್ತ? ಹಜಾರ್ ನಾಮ. ಹೌದೌದು. ಹಲವು ನಾಮ, ಹೌದೌದು.
ಅದಕ್ಕೆ ಅವ್ರು ಹೇಳ್ತಾರ, ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ, ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏನತ್ತ? ಹೌದು. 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 ದೂರ ಮಾಡಲಿ, ಹೌದೌದು.
ಮುಂದೆ ಹೋಗಿ ಒಂದು ಮಾತೇನು ಹೇಳಿದ್ರಿ?
ಏನು ಹೇಳಿದ್ರಿಪ್ಪ?
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ಹೌದಾ?
ಬಸವಣ್ಣವ್ರ ಮಾತ್ರಿ ಇದು.
ಹೌದಿಪ್ಪ, ಹೌದು.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು,
ಹೌದು.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ.
ನೆನೆಸಲಿ.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ಹೌದು. ನಾಡಿದು.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದು. ದೂರ ಮಾಡಲಿ, ಹೌದು ಹೌದು.
ಇನ್ನೊಂದು ಮಾತೇನು ಹೇಳ್ತಾರ್ರಿ?
ಏನು ಹೇಳಿದ್ರು?
ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು,
ಹೋದರು.
ವರುಣನಂತೆ ಜ್ಞಾನ ಸುದೆಯ ಜಗಕ್ಕೆ ಸುರಿದರು.
ಹೌದ್.
ಹೇ ಗುರು ಬಸವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ.
ಹಾ ಹೌದ್ರಿಪ್ಪ.
ಇಬ್ರಾಹಿಂ ಸುತಾರ್ ಅಜ್ಜವ್ರು ಬರ್ದಿದ್ದ ಪದ ರೀ ಇದು. ಎಷ್ಟು ಸುಂದರ ಪದ ರೀ, ಏನು ಪ್ರಾರ್ಥನೆ ರೀ ಇದು.
ಹಾ ಹಾ. ಹಾ ಹಾ.
ಅವ್ರು ಹೇಳ್ತಾರ, ಹೇ ಗುರು ಬಸವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹಾ. ಹೌದ. ಹೌದ್. ದೂರ ಮಾಡಲಿ, ಹೌದೌದು.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅಂತ ಈ ಪದ ಹಾಡ್ಯಾರ.
ದೂರ ಮಾಡಲಿ, ಹೌದು ಹಾ ಹಾ.
ನೀವು ಎಲ್ಲರ ಮುಖಲಕ್ಷಣ, ನೀವೆಲ್ಲರ ಆತುರ, ನೀವು ಹಿಂದೂ ಮುಸ್ಲಿಮರು ಎಲ್ಲರ ಭಾವೈಕತೆಯಿಂದ ಕಾರ್ಯಕ್ರಮ ಹಚ್ಚಿದ ನೋಡಿದ್ರ ನನಗಿಷ್ಟು ಸಂತೋಷ ಆಗ್ಯದ,
ಹಾ. ಹಾ. ಬಹಳ ಆನಂದ ಅನಿಸದಿಪ್ಪ.
ನನ್ನ ವೈಯಕ್ತಿಕ ಇಷ್ಟ ಆನಂದ ಆಗ್ಯದ.
ಹೌದು.
ಅವರು ಹಾಡಿದ ಪದ ಪೆಟ್ಟಿಗೆ ಒಳಗ ಮತ್ತು ಸಂಗೀತದೊಳಗ ನಿಮ್ಮೆಲ್ಲರ ಭಾವೈಕತೆ ನೋಡಿದ್ರೆ ಅದೇ ಪದ ಇವತ್ತ ನಾ ಡೊಳ್ಳಿನ ಹಾಡಿಕೆ ಒಳಗ ಹಾಡ್ತೀನಿ.
ಹೌದು. ಹೌದು. ಹಾ. ಹೌದು.
ನಾ ಇಷ್ಟೇ ಹಾಡಂಗಿಲ್ಲ, ನೀವೆಲ್ಲರೂ ಕೂಡಿ, ನಾವು ನೀವು ಕೂಡಿ ಒಂದು ಐದು ನಿಮಿಷ ಕಾಲ ಈ ಭಾವೈಕತೆಯ ಸ್ತೋತ್ರವನ್ನ ಭಕ್ತಿಯಿಂದ ನಾವು ನೀವೆಲ್ಲರೂ ಅನ್ಬೇಕು.
ಹಾ. ಹೌದು. ಹೌದು.
ಯಾಕಂತ ಕೇಳಿದ್ರ ಇದು ಡೊಳ್ನಾಗದ, ಅದು ಭಜನ್ಯಾಗ ಹಾಡ್ಯಾರ.
ಹಾ. ಹೌದು ಹೌದು.
ಅವ್ರಿಗೆ ನಮಗೊಂದಿಷ್ಟು ಬಿಡಿಸ್ತದ.
ಹಾ ಹಾ.
ವ್ಯತ್ಯಾಸ ಆಗ್
ಏನಾದ್ರ ತಾಳಿನೊಳಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ತಾವೆಲ್ಲ
ಹಾ ಸಹಕರಿಸ್ಬೇಕು,
ಸಹಕರಿಸ್ಬೇಕು, ಸಹಕರಿಸ್ತೀರಿ ಅಂತ ನಮಗ ಆತ್ಮ
ವಿಶ್ವಾಸನೂ ಐತಿ.
ವಿಶ್ವಾಸ ಅದು.
ಹೌದೌದು.
ಹ್ಯಾಂಗ ನಾವು ದೇವರ ಪ್ರಾರ್ಥನೆ ಮಾಡೋಣ, ಹ್ಯಾಂಗ ಭಾವೈಕತೆಯಿಂದ ಬದುಕೋಣ.
ಹ್ಯಾಂಗ್ರಿಪ್ಪ? ಹಾ
ನಮ್ಮ ಕಲ್ಮೇಶ್ ಸರ್ ಅರ್ಟಾಳ್ ಅವರು ವೇದಿಕೆ ಕಡೆ ಬರ್ಬೇಕು, ಅಷ್ಟು ದೂರ ನಿಂತರೆ ನಮಗೊಂದ್ ಸ್ವಲ್ಪ ಯಾಕೋ
ಹೌದು. ಹಾ ಸರ ಬರ್ರಿ ಕಡಿ.
ಬರ್ಬೇಕ್ರಿ ಸರ್.
ಹೌದು
ಯಾಕಂದ್ರ ಅವರು ಬಹಳ ವ್ಯಕ್ತಿತ್ವ ದೊಡ್ಡದು.
ಹೌದು
ತಾವು ಸರ್ ಈ ಕಡೆ ವೇದಿಕೆ ಕಡೆ ಬರಬೇಕು.
ಹೌದು.
ಅವ್ರ ಜೊತೆ ಯಾರು ಮಾತಾಡೋರು ಊಟ ಮಾಡಿ ಬರ್ತೀರಿ?
ಹಾ ಪ್ರಸಾದ್ ಮಾಡಿ ಬರ್ರಿ ಸರ್.
ಹ್ಯಾಂಗ ಭಗವಂತನ ಭಾವೈಕತೆಯ ಸ್ತೋತ್ರ ನಮ್ಮ ಇಬ್ರಾಹಿಂ ಸುತಾರ್ ಅಜ್ಜವರು ಹ್ಯಾಂಗ ಬರ್ದಾರ ಅನ್ನುವಂಥದ್ದು ನಮ್ಮ ಡೊಳ್ಳಿನ ಹಾಡಿಕೆ ಒಳಗೆ.
ಹೌದು. ಹಾ ಹಾ
ಅದು ಇವತ್ತು ಹಾಡ್ತಿದ್ದಿಲ್ಲ, ನೀವೆಲ್ಲ ಕಾರ್ಯಕ್ರಮ ಹಚ್ಚಿದ್ ನೋಡಿ ಖುಷಿಯಾಗಿ ನನಗೆಷ್ಟು ಬರ್ತದ ಅಷ್ಟರ ಮಟ್ಟಿಗೆ ಹಾಡಬೇಕಂತ ನನಗನ್ಸ ಅಪೇಕ್ಷೆ.
ಹಾ ಹೌದು. ಹಾ ಹಾ ನಮ್ಮ ಅಪೇಕ್ಷೆ. ಹೌದೌದು, ಹಾಡ್ರಲ್ಲ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ನಾವು ಮನುಜರೆಂಬ ಭಾವ ನಮ್ಮಲ್ಲಿ ಮೂಡಲಿ, ನಾವು ಭಾರತೀಯರೆಂಬ ಭಾವ ಮನದಲ್ಲಿ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವಿ ಚಿನ್ನಗನ್ಯವೇ. ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆಗಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದೈವ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮ ನಾಡಿನಲ್ಲಿ ಶಾಂತಿಯು
ಸ್ಥಿರವಾಗಿ ನಿಲ್ಲಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮ ಎಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರಿಗೆ ಸುರಿದರು.
ಹಾ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದೆಯ ಧರಿಗೆ ಸುರಿದರು. ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆ.